ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಏಟ್ ಹಂಡ್ರೆಡ್ ಒಂದು ಗಾಡಿ ಕಳ್ಸ್ಕೊಡೋ, ಮಾರುತಿ ಸುಜುಕಿ.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಮೂರು.
ಎರಡು ಸಾವಿರದ ಮೂರು. ಓನರ್ ಎಷ್ಟಾಗಿದ್ದಾರೆ?
ಅದು ಸೆವೆಂತ್ ಓನರ್.
ಏಳು ಓನರ್ ಆಗಿದ್ದಾರಾ?
ಹಾಂ, ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಅದು ಹಂಗೆ ಕೊಡ್ತೀನಿ.
ಹಂಗೆ ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಮೀಟ್ರ್ ಹೋಗಿದೆ ಸರ್. ಈಗ ಮತ್ತೆ ಹೊಸದು ಹಾಕ್ಸಿದ್ದೀವಿ.
ಮೀಟರ್ ಇದೆ. ಹ್ಞೂ ಹ್ಞೂ ಟೈರ್ ಕಂಡೀಷನ್ ಅಣ್ಣ?
ಹಾಂ. ಫ್ರಂಟ್ ಒಂದು ನೈಂಟಿ ಪರ್ಸೆಂಟ್ ಇದೆ ಸರ್, ಬ್ಯಾಕ್ ಫಿಫ್ಟಿ ಪರ್ಸೆಂಟ್ ಇದೆ.
ಫೀಚರ್ಸ್ ಏನೇನು ಗಾಡಿ ಐತೆ?
ಫೀಚರ್ಸ್ ಏನಿಲ್ಲ ಸರ್, ನಾರ್ಮಲ್ ಎಲ್ಲ.
ನಾರ್ಮಲ್ ಇದೆಯಾ?
ಹಾಂ, ಹೌದು.
ಎ ಸಿನ ನಾನ್ ಎ ಸಿನ ಇದು?
A C sir.
A C ಬರ್ತದೆ?
ಹಾಂ, ಎ ಸಿ.
ಪವರ್ ಸ್ಟೇರಿಂಗ್ ಬರ್ತದಾ?
ಪವರ್ ಸ್ಟೇರಿಂಗ್ ಬರಲ್ಲ ಸರ್.
ಪವರ್ ಸ್ಟೇರಿಂಗ್ ಬರಲ್ಲ?
ಬರಲ್ಲ.
ಬರುತ್ತಾ?
ಇಲ್ಲ, ಬರಂಗಿಲ್ಲ ಸರ್.
ಬರಲ್ಲ. ಎಷ್ಟು ಕೊಡ್ತದೆ ಸರ್ ಮೈಲೇಜು?
ಹಾಂ, ಇದು ಟ್ವೆಂಟಿವರೆಗೆ ಬರ್ತದೆ ಸರ್.
ಟ್ವೆಂಟಿ?
ಹಾಂ.
ಪೆಟ್ರೋಲಾ?
ಹಾಂ, ಪೆಟ್ರೋಲ್.
ಇಂಜಿನ್ ಕಂಡೀಷನ್ ಅಣ್ಣ?
ಹಾಂ, ಇಂಜಿನ್ ಕಂಡೀಷನ್ ಚಲೋ ಇದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿರಾ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಇಲ್ಲ ಸರ್, ಮ್ಯೂಸಿಕ್ ಪ್ಲೇಯರ್ ಐತೆ ಸರ್ ಅದು.
ಹಾಂ.
ಹಳೇದೇ ಇದೆ ಸರ್.
ಹೌದಾ?
ಹಾಂ, ಹೌದು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಕೊಪ್ಪಳ ಸರ್.
ಕೊಪ್ಪಳ?
ಹಾಂ.
ಅಲ್ಲೇ ಲೋಕಲ್?
ಹಾಂ, ಲೋಕಲ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಹಾಂ, ಇಲ್ಲ ಸರ್, ಸ್ವಲ್ಪ ರೈಟ್ ಸೈಡ್ ಡೆಂಟ್ ಕಾಣುತ್ತೆ ಸರ್, ಅಷ್ಟೇ, ಮತ್ತೇನಿಲ್ಲ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಐವತ್ತು ಸಾವಿರ ಹೇಳ್ತೀನಿ ಸರ್.
ಐವತ್ತು ಸಾವಿರ ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಇದು ನಲ್ವತ್ತೈದರ ಮಟ್ಟ ಮಾಡ್ತೀನಿ ಸರ್.
ಒಂದು ನಲ್ವತ್ತೈದು ಕೊಡ್ತೀರಾ?
ಹಾಂ, ಹೌದು.
ನಲ್ವತ್ತೈದು ಫೈನಲಾ?
ಹಾಂ, ಫೈನಲ್ ಸರ್.
ಓಕೆ ಓಕೆ ನಾವು ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay.
Thank you.
Okay.